Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಭರತ್ ಶೆಟ್ಟಿ ಎಂಬ ಮಂಗಳೂರು ಉತ್ತರ ಕ್ಷೇತ್ರದ BJP ಶಾಸಕನ ಭಾಷೆ ನೋಡಬೇಕು. ಥೇಟ್ ರೌಡಿಗಳು ಬಳಸುವ ಭಾಷೆ ಅದು. ರೌಡಿಗಳಷ್ಟೇ ಅಲ್ಲ, ಭಯೋತ್ಪಾದಕರ ಭಾಷೆಯಲ್ಲಿ ಆ ಮನುಷ್ಯ ಮಾತನಾಡಿದ್ದಾರೆ. ಎಳ್ಳಷ್ಟು ಸಂಸ್ಕೃತಿ ಇದ್ದವರು ಅಂತಹ ಮಾತುಗಳನ್ನ ಆಡಲ್ಲ ರೀ. ಮಾತಾಡೋದು ಬಿಡಿ, ಅಂತಹ ಪದಗಳನ್ನ ಆಡುವ ಯೋಚನೆಯೂ ಮಾಡಲ್ಲ. ಆದ್ರೆ ಇವರು ಹೇಳೋದು ಸಂಸ್ಕೃತಿ, ಮಾಡೋದು ವಿಕೃತಿ ಮಾತ್ರ. ಈ ವಿಕೃತಿ ಮಾಡೋರಿಗೆ ಹಿಂದುತ್ವದ ಬೇರೆ ಕೇಡು. ಹಿಂದೂ ಹಿಂದೂ ಅಂತ ಬೊಬ್ಬೆ ಹೊಡಿತಾರಲ್ಲ ಈ ಭರತ್ ಶೆಟ್ಟಿ, ಆ ಹಿಂದೂ ಧರ್ಮ ತನಗಿಂತ ವಯಸ್ಸಲ್ಲಿ ದೊಡ್ಡವರನ್ನ ಏಕವಚನದಲ್ಲಿ ಮಾತನಾಡೋಕೆ ಹೇಳುತ್ತಾ? ಸಾಂವಿಧಾನಿಕ ಹುದ್ದೆಯಲ್ಲಿರುವ ವ್ಯಕ್ತಿಯನ್ನ ಹುಚ್ಚ, ನಾಯಿ ಅಂತ ನಿಂದಿಸೋಕೆ ಹಿಂದೂ ಧರ್ಮ ಹೇಳಿಕೊಟ್ಟಿದ್ಯಾ? ಖಂಡಿತವಾಗಿಯೂ ಇಲ್ಲ. ಆದ್ರೆ ಹಿಂದುತ್ವದ ಗುತ್ತಿಗೆ ಪಡೆದವರು ಸಂಸ್ಕೃತಿಯ ಬಣ್ಣ ಬಳಿದವರ ಬಾಯಲ್ಲಿ ಹೊರಬರೋದು ಬರೀ ವಿಕೃತಿಗಳೇ. ಅದಕ್ಕೆ ನೋಡಿ Rahul Gandhi ಹೇಳಿದ್ದು, ಇಂತಹವರು ಹಿಂದೂಗಳೇ ಅಲ್ಲ ಅಂತ. Rahul Gandhi ಕರೆಕ್ಟಾಗಿಯೇ ಹೇಳಿದ್ದಾರೆ. ಈ ತರ ನಾಲಿಗೆ ಅಲ್ಲಾಡಿಸುವ ನೀಚ ಮನಸ್ಥಿತಿಯವರು ಹಿಂದೂಗಳಾಗೋಕೆ ಸಾಧ್ಯನೇ ಇಲ್ಲ. ಇಂತಹವರು ಅಧರ್ಮೀಯರೇ ಇರ್ತಾರೆ. ಮತ್ತೆ ಇಂತಹವರು ನಮ್ಮ ಶಾಸನ ಸಭೆಯಲ್ಲಿರುವುದು ನಮ್ಮ ದೇಶದ ಪ್ರಜಾಪ್ರಭುತ್ವ ಮತ್ತು ಸಂವಿಧಾನಕ್ಕೆ ಅವಮಾನ. Rahul Gandhi ಯ ಬಗ್ಗೆ ಈ ಭರತ್ ಶೆಟ್ಟಿ ಸಾವಿರ ಟೀಕೆ ಮಾಡಲಿ, ಅದಕ್ಕೆ ನಮ್ಮ ಯಾವ ಅಭ್ಯಂತರವೂ ಕೂಡ ಇಲ್ಲ. Rahul Gandhi ಏನು ಟೀಕೆಗಳಿಗೆ ಅತೀತರಲ್ಲ. ಪ್ರಜಾಪ್ರಭುತ್ವದಲ್ಲಿ ಟೀಕೆ ಟಿಪ್ಪಣಿ ಕೂಡ ಇದ್ದಿದೆ. ಆದರೆ ಇವರು ಬಳಸುವ ಭಾಷೆ ಎಂತದ್ದು? ಒಬ್ಬ ಶಾಸಕರಿಗೆ ಸಾರ್ವಜನಿಕವಾಗಿ ಮಾತನಾಡುವಾಗ ಭಾಷೆ ಮೇಲೆ ಹಿಡಿತ ಇರಬೇಕಲ್ಲ. ಕೆನ್ನೆಗೆ ಬಾರಿಸಬೇಕು ಅನ್ನೋದು, ನಾವು ನೋಡ್ಕೊಳ್ತೇವೆ ಅಂತ ಬೆದರಿಸೋದು, ನಮ್ಮಲ್ಲಿ ಶಸ್ತ್ರಾಸ್ತ್ರ ಇದೆ ಅಂತ ಥ್ರೆಟ್ ಹಾಕೋದು, ನಾಯಿ ಹುಚ್ಚ ಅಂತ ತುಚ್ಛವಾಗಿ ಮಾತನಾಡೋದು, ಅರೆ ಏನ್ರಿ ನಿಮ್ ಭಾಷೆ? ಏನ್ ನಿಮ್ಗಷ್ಟೇ ನಾಲಿಗೆ ಇದೆ ಅಂತ ಅನ್ಕೊಂಡಿರಾ? ಭರತ್ ಶೆಟ್ಟಿ ಬಾಯಲ್ಲಿ ಬಂದಿರೋದು ಎಂತೆಂತಹ ಮಾತುಗಳು? ಲೋಕಸಭೆಯ ವಿಪಕ್ಷ ನಾಯಕ Rahul Gandhi ಯ ಕೆನ್ನೆಗೆ ಬಾರಿಸ್ಬೇಕಂತೆ, ಅದು ಕೂಡ ಲೋಕಸಭೆಯ ಬಾಗಿಲು ಬಂದ್ ಮಾಡಿ ಕಪಾಳಕ್ಕೆ ಹೊಡಿಬೇಕಂತೆ. ಅದು ಆಗದಿದ್ರೆ ಅವರನ್ನ ಹೊರಗೆ ಕರ್ಕೊಂಡು ಬನ್ನಿ, ನಾವು ನೋಡ್ಕೋತೇವೆ ಅಂತ ಬೆದರಿಕೆ ಬೇರೆ ಹಾಕಿದ್ದಾರೆ. Rahul Gandhi ಅವರನ್ನ ನಾಯಿ ಅಂತಾನು ನಿಂದಿಸಿದ್ದಾರೆ. ಒಬ್ಬ ಶಾಸಕ ರಸ್ತೆಯಲ್ಲಿ ನಿಂತು ಮೈಕಟ್ಟಿ ಮಾತನಾಡುವ ಮಾತುಗಳೇನ್ರಿ ಇದು? ರೌಡಿಗಳು, ಭಯೋತ್ಪಾದಕರು ಕೂಡ ಈ ರೀತಿ ರಸ್ತೆಯಲ್ಲಿ ನಿಂತು ಮಾತನಾಡಲ್ಲ. ಎಂತಹ ಪಟಿಂಗರು ಕೂಡ ಈ ತರ ಸಾರ್ವಜನಿಕವಾಗಿ ಮಾತನಾಡಲ್ಲ. ಆದ್ರೆ ತಾನೊಬ್ಬ ಶಾಸಕ ಅನ್ನೋದನ್ನ ಮರೆತು ತನ್ನ ಸ್ಥಾನದ ಘನತೆ ಗೌರವಗಳನ್ನೆಲ್ಲ ಬೀದಿ ಪಾಲು ಮಾಡಿ ಶಾಸಕ ಭರತ್ ಶೆಟ್ಟಿ ಕೀಳು ಮಟ್ಟದಲ್ಲಿ ಮಾತನಾಡಿದ್ದಾರೆ.
ಇಷ್ಟೇ ಆಗಿದ್ರೆ ಪರವಾಗಿರ್ಲಿಲ್ಲ. ಭರತ್ ಶೆಟ್ಟಿ ಹೇಳಿರೋ ಮತ್ತೊಂದು ವಿಚಾರ ತುಂಬಾ ಗಂಭೀರವಾದದ್ದು. ಅವರು ಶಸ್ತ್ರಾಸ್ತ್ರಗಳ ಬಗ್ಗೆ ಮಾತನಾಡಿದ್ದಾರೆ. ನಾವು ಶಸ್ತ್ರಾಸ್ತ್ರ ಹಿಡಿತೇವೆ ಅಂತ ಹೇಳಿದ್ದಾರೆ. ಶಸ್ತ್ರ ಹಿಡಿದು ಉತ್ತರ ಕೊಡೋಕೆ ನಮ್ಗೆ ಗೊತ್ತಿದೆ ಅಂದಿದ್ದಾರೆ. ಅವರ ಮಾತಿನ ಅರ್ಥ ಏನಂದ್ರೆ, ನಾವು ತಲ್ವಾರು ಕತ್ತಿ ಹಿಡಿದು ಕೊಚ್ಚಿ ಹಾಕುತ್ತೇವೆ, ಗನ್ ಹಿಡಿದು ಶೂಟ್ ಮಾಡುತ್ತೇವೆ ಅಂತ ಪರೋಕ್ಷವಾಗಿ ಹೇಳಿರೋದು. ನಾವು ಶಸ್ತ್ರಾಸ್ತ್ರ ಹಿಡಿದುಕೊಂಡು ಸಂಸದ್ಗೂ ಹೋಗ್ತೇವೆ, ಅಲ್ಲಿ Rahul Gandhi ಗೆ ಏನ್ ಮಾಡಬೇಕು ಅದನ್ನ ಮಾಡ್ತೇವೆ ಅಂತ ಪರೋಕ್ಷವಾಗಿ ಹೇಳಿರೋದು. ನಿಜಕ್ಕೂ ಈ ಬೆದರಿಕೆಯನ್ನ ಗಂಭೀರವಾಗಿ ತೆಗೆದುಕೊಳ್ಳೇಬೇಕು. ಇವರು ಶಸ್ತ್ರಾಸ್ತ್ರ ತೆಗೆದುಕೊಂಡು ಸಂಸದ್ಗೆ ಹೋಗಲು ರೆಡಿ ಇದ್ದಾರೆ ಅಂದಮೇಲೆ ಬೀದಿ ಬೀದಿಗಳಲ್ಲಿ ಇನ್ನೆಷ್ಟು ಹಿಂಸೆ ಮಾಡ್ಬೋದು ಅಂತ ಒಮ್ಮೆ ಯೋಚಿಸಿ. ಭರತ್ ಶೆಟ್ಟಿಯವರ ಕ್ಷೇತ್ರದ ಸುರತ್ಕಲ್, ಅಲ್ಲಿ ಬೇಕಾದಷ್ಟು ಹತ್ಯೆಗಳು ನಡೆದಿರೋ ನಿಮ್ಗೆಲ್ಲ ಗೊತ್ತೇ ಇದೆ. ಶಸ್ತ್ರಾಸ್ತ್ರಗಳ ಅಟ್ಟಹಾಸಕ್ಕೆ ಆ ಭಾಗದಲ್ಲಿ ಅದೆಷ್ಟೋ ಅಮಾಯಕರು ಹೆಣ ಆಗಿದ್ದಾರೆ. ನಿಮ್ಗೆ ಸುರತ್ಕಲ್ನಲ್ಲಿ ನಡೆದ ಫಾಜಿಲ್ ಹತ್ಯೆ ಪ್ರಕರಣ ನೆನಪಿರ್ಬೋದು. ಅಮಾಯಕ ಫಾಜಿಲ್ನನ್ನ ಪೇಟೆಯಲ್ಲೇ ಕೊಚ್ಚಿ ಕೊಚ್ಚಿ ಕೊಲೆ ಮಾಡಲಾಗಿತ್ತು. ಆ ಕೊಲೆ ಮಾಡಿದ್ದು ಯಾರು ಅಂತ ಬಜರಂಗಿ ನಾಯಕ ಶರಣ್ ಪಂಪ್ವೆಲ್ ಅವರೇ ಬಹಿರಂಗ ಸಭೆಯಲ್ಲಿ ಹೇಳಿದ್ರು. ಹೀಗಾಗಿ ಕೊಲೆ ಮಾಡಿದವರು ಮತ್ತು ಮಾಡಿಸಿದವರು ಯಾರೆಂಬುದು ಜಗಜ್ಜಾಹೀರಾಗಿದೆ. ಆದ್ರೆ ಆ ಕೊಲೆಗೆ ಇನ್ನೂ ನ್ಯಾಯ ಸಿಕ್ಕಿಲ್ಲ. ಕೆಲವು ಕಲಾಲುಗಳು ಮಾತ್ರ ಜೈಲು ಸೇರಿದರೆ ಹೊರತು ಅದರ ಹಿಂದಿನ ಸಂಚುಕೋರರು ಬಚಾವಾಗಿದ್ದಾರೆ. ನಮಗೆ ಈಗ ಡೌಟ್ ಬರೋದು ಏನಂದ್ರೆ, ಶಾಸಕರು ನಮ್ಮಲ್ಲಿ ಶಸ್ತ್ರಾಸ್ತ್ರಗಳು ಇವೆ ಅಂತ ಬೆದರಿಸಿದ್ದಾರೆ. ಹೀಗಾಗಿ ಶಾಸಕರು ಹೇಳಿದ ಶಸ್ತ್ರಾಸ್ತ್ರಗಳಿಗೂ ಫಾಜಿಲ್ನಂತಹವರ ಕತ್ತು ಕತ್ತರಿಸಿದ ಶಸ್ತ್ರಾಸ್ತ್ರಗಳಿಗೂ ಏನಾದರೂ ಸಂಬಂಧ ಇದೆಯಾ ಎಂಬ ಅನುಮಾನ ಬರ್ತಾ ಇದೆ. ಫಾಜಿಲ್ ಕೊಲೆ ನಡೆದಾಗ್ಲೇ ತುಂಬಾ ಮಾತುಗಳು ಹರಿದಾಡ್ತಾ ಇತ್ತು. ಆದ್ರೆ ಆ ಅನುಮಾನಗಳೆಲ್ಲವೂ ಸಮಾಧಿಯಾಗಿ ಹೋಗಿದೆ. ಆ ಬಗ್ಗೆ ಯಾವುದೇ ಸರಿಯಾದ ತನಿಖೆ ನಡೆದಿಲ್ಲ. ಫಾಜಿಲ್ನ ಕೊಲೆ ಮಾಡಿದವರು ಸಿಕ್ಕಿ ಬಿದ್ದಿರಬಹುದು, ಆದ್ರೆ ಕೊಲೆ ಮಾಡಿಸಿದವರು ಯಾರು ಅನ್ನೋದು ಬೆಳಕಿಗೆ ಬಂದಿಲ್ಲ. ಹೀಗಾಗಿ ಸರ್ಕಾರ ಈ ಶಸ್ತ್ರಾಸ್ತ್ರಗಳ ಬಗ್ಗೆ ತನಿಖೆ ನಡೆಸಿದ್ರೆ ಉತ್ತಮ. ಶಾಸಕರಿಗೆ ಶಸ್ತ್ರಾಸ್ತ್ರಗಳು ಎಲ್ಲಿಂದ ಬಂದಿದೆ, ಅದು ಅಕ್ರಮ ಶಸ್ತ್ರಾಸ್ತ್ರಗಳ ಅಥವಾ ಸಕ್ರಮ ಶಸ್ತ್ರಾಸ್ತ್ರಗಳ ಅನ್ನೋದನ್ನ ತನಿಖೆ ನಡೆಸಬೇಕು. ಹಾಗೆ ಫಾಜಿಲ್ ಕೊಲೆ ಪ್ರಕರಣವನ್ನ ಮರು ತನಿಖೆ ಮಾಡಿದ್ರೂ ತುಂಬಾ ಸತ್ಯಗಳು ಹೊರಬರಬಹುದು. ಹೀಗಾಗಿ ಸರ್ಕಾರ ಆ ಬಗ್ಗೆ ತನಿಖೆ ನಡೆಸಿದರೆ ಉತ್ತಮ. ಅಂದ ಹಾಗೆ ಶಸ್ತ್ರಾಸ್ತ್ರಗಳು ಯಾರ ಜೊತೆ ಇರುತ್ತೆ ಹೇಳಿ? ರಕ್ಷಣಾ ಸಿಬ್ಬಂದಿ ಜೊತೆ ಇರುತ್ತೆ, ಪೊಲೀಸರ ಜೊತೆ ಇರುತ್ತೆ, ಸೈನಿಕರ ಜೊತೆ ಇರುತ್ತೆ, ಇನ್ನು ಭಯೋತ್ಪಾದಕರ ಬಳಿಯೂ ಇರುತ್ತೆ, ರೌಡಿಗಳ ಬಳಿಯೂ ಇರುತ್ತೆ, ಮಾಫಿಯಾ ಡಾನ್ಗಳ ಬಳಿಯೂ ಇರುತ್ತೆ. ಈಗ ಹೇಳಿ, ಶಸ್ತ್ರಾಸ್ತ್ರ ಹಿಡಿಯಲು ಈ ಭರತ್ ಶೆಟ್ಟಿ ಯಾವ ಕೆಟಗರಿಗೆ ಸೇರಿದ್ದಾರೆ ಅಂತ.
ಅವರೇನು ಪೊಲೀಸರಲ್ಲ, ಸೈನಿಕನೂ ಅಲ್ಲ. ಹಾಗಿದ್ರೆ ಅವರೇನು ರೌಡಿನ, ಭಯೋತ್ಪಾದಕನ? ಶಸ್ತ್ರಾಸ್ತ್ರ ಹಿಡಿಯಲು ಈ ಭರತ್ ಶೆಟ್ಟಿ ಯಾರು ಅಂತ ಗೊತ್ತಾಗ್ಬೇಕಲ್ಲ. ಇನ್ನು ಶಸ್ತ್ರಾಸ್ತ್ರಗಳು ಹಿಡಿಯೋದಿದ್ರೆ ಅದು ಇವರಿಗೆ ಎಲ್ಲಿಂದ ಸಿಕ್ಕಿದೆ ಅನ್ನೋದು ಕೂಡ ಗೊತ್ತಾಗ್ಬೇಕಾಗಿದೆ. ಇವರ ಬಳಿ ಇರುವ ಶಸ್ತ್ರಾಸ್ತ್ರಗಳು ಅಕ್ರಮವೋ ಸಕ್ರಮವೋ ಅನ್ನೋದು ಕೂಡ ಗೊತ್ತಾಗ್ಬೇಕಾಗಿದೆ. ಅಥವಾ ಅವರ ವೈದ್ಯಕೀಯ ಬಳಕೆಯ ಶಸ್ತ್ರಾಸ್ತ್ರಗಳಂತಾನೂ ಗೊತ್ತಾಗ್ಬೇಕಾಗಿದೆ. ಯಾಕಂದ್ರೆ ಭರತ್ ಶೆಟ್ಟಿ ಅವರು ವೃತ್ತಿಯಲ್ಲಿ ದಂತ ವೈದ್ಯರು, ಡೆಂಟಿಸ್ಟ್ ಅವರು. ದಂತ ವೈದ್ಯರ ಬಳಿಯೂ ಹಲ್ಲು ಕೀಳುವ ಶಸ್ತ್ರಗಳು ಇರುತ್ತೆ, ಹಲ್ಲಿನ ಸರ್ಜರಿ ಮಾಡುವ ಶಸ್ತ್ರಗಳು ಕೂಡ ಇರುತ್ತೆ. ಹಲ್ಲಿನ ಆಪರೇಷನ್ ಮಾಡುವ ಆ ಸಲಕರಣೆಯನ್ನೇ ಈ ಭರತ್ ಶೆಟ್ಟಿ ಅವರು ಹೇಳಿರೋದಾ ಗೊತ್ತಿಲ್ಲ. ಹಾಗಾಗಿ ಭರತ್ ಶೆಟ್ಟಿ ಹೇಳಿದ ಶಸ್ತ್ರ ಹಲ್ಲು ಕೀಳುವ ಶಸ್ತ್ರನ ಅಂತಾನಾದ್ರೂ ಗೊತ್ತಾಗ್ಬೇಕಾಗಿದೆ. ಅದಕ್ಕಾಗಿ ಪೊಲೀಸರು ಒಂದು ತನಿಖೆ ನಡೆಸಬೇಕು. ಕೇವಲ ಒಂದು ಎಫ್ I R ಹಾಕಿ ಸುಮ್ಮನಾದ್ರೆ ಸಾಕಾಗಲ್ಲ. ಅವರ ಬಳಿ ಏನೇನು ಶಸ್ತ್ರಾಸ್ತ್ರಗಳು ಇವೆ ಅಂತಾನೂ ತಪಾಸಣೆ ಮಾಡಬೇಕಾಗಿದೆ. ಅವರಲ್ಲಿ ಅಕ್ರಮ ಶಸ್ತ್ರಾಸ್ತ್ರಗಳು ಇದ್ರೆ ಕಾನೂನು ಪ್ರಕಾರ ಕ್ರಮವು ತೆಗೆದುಕೊಳ್ಬೇಕು. ಇನ್ನು ರಾಜ್ಯದಲ್ಲಿ Congress ಸರ್ಕಾರ ಇದ್ರೂ Congress ನವರು ಕೇವಲ ಸುದ್ದಿಗೋಷ್ಠಿಗೆ ಸೀಮಿತರಾಗಿದ್ದಾರೆ. ದಿನಕ್ಕೊಬ್ಬರು ಪ್ರೆಸ್ ಮೀಟ್ ಮಾಡಿ ತಾಕತ್ತಿದ್ರೆ ಭರತ್ ಶೆಟ್ಟಿಯನ್ನ ಮುಟ್ಟಿ ನೋಡಲಿ ಅಂತ ಸವಾಲು ಹಾಕ್ತಾ ಇದ್ದಾರೆ. ಅರೆ ಮುಟ್ಟಿ ನೋಡಿ ಅಂತ ನೀವೇನ್ರಿ ಸವಾಲು ಹಾಕೋದು? ನಿಮ್ಗೆ ತಾಕತ್ತಿದ್ರೆ ಪೊಲೀಸರ ಮೂಲಕ ಭರತ್ ಶೆಟ್ಟಿಯನ್ನ ಮುಟ್ಟಿಸ್ ನೋಡಿ. ಅದು ಬಿಟ್ಟು ನೀವು ಬೇರೆಯವರ ತಾಕತ್ತನ್ನ ಪ್ರಶ್ನೆ ಮಾಡೋದಲ್ಲ. ಈಗ ಸರ್ಕಾರ ಇರೋದು ನಿಮ್ದಲ್ವಾ? ಹಾಗಿದ್ರೆ ನಿಮ್ಮಲ್ಲಿ ತಾಕತ್ತಿದ್ರೆ ಭರತ್ ಶೆಟ್ಟಿಯನ್ನ ಕಾನೂನಿನ ಕೈಗಳಿಂದ ಮುಟ್ಟಿ ನೋಡಿ. ಅದು ಬಿಟ್ಟು ಪ್ರೆಸ್ ಮೀಟ್ ಮಾಡಿ ಬಾಯಿ ಬಡ್ಕೊಂಡ್ರೆ ಏನು ಕೂಡ ಪ್ರಯೋಜನವಿಲ್ಲ. ಇದು ಇವತ್ತಿನ ಪ್ರಸ್ತುತ ನ್ಯೂಸ್ನ ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.